ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಯಶಸ್ಸಿನ ಸಂಹಿತೆ, ಸುಂದರ್ ಪಿಚೈ ಅವರ ಪಯಣ ಈ ಬಗ್ಗೆ ಪ್ಯಾಸಿಟಿಮ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾದ ಮಧುಕುಮಾರ್ ಎನ್ ಅವರಿಂದ ಮಾಹಿತಿ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಮಧುಕುಮಾರ್ ಎನ್. ನಾನು ಶಿವಮೊಗ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ PES ಸಮೂಹ ಸಂಸ್ಥೆಯ ಅಂಗಸಂಸ್ಥೆಯಾದ PES ಪಾಲಿಟೆಕ್ನಿಕ್ನಲ್ಲಿ ಕಳೆದ 10 ವರ್ಷಗಳಿಂದ ಮೆಕ್ಯಾನಿಕಲ್ ವಿಭಾಗದಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇನೆ. ಸಾಧಕರು ಎಂದು ಬಂದಾಗ ನಮ್ಮ ಕಣ್ಣ ಮುಂದೆ ಹಲವಾರು ಸಾಧಕರ ಹೆಸರು ಕಾಣಿಸುತ್ತದೆ. ನಾನು ಆಯ್ದುಕೊಂಡಿರುವ ಸಾಧಕರ ಹೆಸರು ಸುಂದರ್ ಪಿಚೈ. ಇವರ ಸಾಧನೆ ಇಡೀ ಪ್ರಪಂಚವೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಇವರು ಪ್ರಸ್ತುತ ಗೂಗಲ್ ಹಾಗೂ ಗೂಗಲ್ನ ಮಾತೃ ಸಂಸ್ಥೆಯಾದ ಆಲ್ಫಾಬೆಟ್ ಕಂಪನಿಯ CEO ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಬಗ್ಗೆ ಹಾಗೂ ಇವರು ಮಾಡಿರುವ ಸಾಧನೆಯ ಬಗ್ಗೆ ತಿಳಿಯುವ ಮುನ್ನ ಗೂಗಲ್ನ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿದುಕೊಳ್ಳುವುದು ಅವಶ್ಯವಾಗಿದೆ. ಗೂಗಲ್ನ ಕೋ-ಫೌಂಡರ್ಸ್ ಅಂದರೆ ಸಹ ಸಂಸ್ಥಾಪಕರು ಯಾರೆಂದರೆ ಲ್ಯಾರಿ ಪೇಜ್ ಮತ್ತು ಸರ್ಜಿ ಬ್ರಿನ್. ಇವರಿಬ್ಬರು ಅಮೆರಿಕದ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ PhD ಮಾಡುವಾಗ ಭೇಟಿಯಾದರು. ಇವರ ಯೋಚನೆ, ಗುರಿ ಎಲ್ಲ ಒಂದೇ ಆದ್ದರಿಂದ ಇಬ್ಬರೂ ಸೇರಿ ಜಗತ್ತಿಗೆ ಏನಾದರೂ ಕೊಡುಗೆ ಕೊಡಬೇಕು ಎಂದು ಆಲೋಚಿಸಿ ಒಂದು ಆಲ್ಗರಿದಮನ್ನು ತಯಾರಿಸಿದರು. ಇದರ ಹಿಂದಿನ ಉದ್ದೇಶ ಪ್ರಪಂಚದ ಮೂಲೆ ಮೂಲೆಯಲ್ಲಿನ ವಿಚಾರಗಳನ್ನು ಹಾಗೂ ವಿಷಯಗಳ ಮಾಹಿತಿಯನ್ನು ಕಲೆ ಹಾಕುವುದು ಹಾಗೂ ಈ ಮಾಹಿತಿಯನ್ನು ಪ್ರಪಂಚದ ಎಲ್ಲ ಪ್ರಜೆಗಳಿಗೂ ತಲುಪಿಸಬೇಕು ಎಂಬುದಾಗಿತ್ತು. ಅದರಂತೆಯೇ ಅವರು ರಚಿಸಿದ ಆಲ್ಗರಿದಮ್ ಪ್ರಪಂಚಕ್ಕೆ ಬ್ಯಾಕ್ರಬ್ ಎನ್ನುವ ಹೆಸರಿನಿಂದ ಪರಿಚಯವಾಯಿತು ಹಾಗೂ ಅವರು ಈ ಹೆಸರನ್ನು ಮುಂದೆ ಗೂಗಲ್ ಎಂದು ಮರುನಾಮಕರಣ ಮಾಡಿ ಸೆಪ್ಟೆಂಬರ್ 4, 1998ರಂದು ಪ್ರಪಂಚಕ್ಕೆ ಉಡುಗೊರೆಯಾಗಿ ನೀಡಿದರು. 2001ರಲ್ಲಿ ಎರಿಕ್ ಶ್ಮಿಡ್ ಅವರನ್ನು ಗೂಗಲ್ನ CEO ಆಗಿ ನೇಮಕ ಮಾಡಲಾಯಿತು. 2001ರಿಂದ 2009ರವರೆಗೆ ಇವರೇ ಗೂಗಲ್ನ CEO ಆಗಿ ಕಾರ್ಯನಿರ್ವಹಿಸಿದರು. ಗೂಗಲ್ನ ಈ ಒಂದು ಸಣ್ಣ ಪರಿಚಯದೊಂದಿಗೆ ನಮ್ಮ ಸಾಧಕರಾದ ಸುಂದರ್ ಪಿಚೈರವರ ಹಾಗೂ ಅವರ ಸಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ.
ಮೂಲತಃ ಭಾರತೀಯರಾದ ಪಿಚೈರವರು ಜನಿಸಿದ್ದು ತಮಿಳುನಾಡಿನ ಮದ್ರಾಸ್, ಅಂದರೆ ಈಗಿನ ಚೆನ್ನೈನಲ್ಲಿ ಜೂನ್ 10, 1972ರಂದು. ಇವರ ಪೂರ್ಣ ಹೆಸರು ಪಿಚೈ ಸುಂದರ್ರಾಜನ್ ಎಂದು. ಇವರ ತಂದೆ ರಘುನಾಥ್ ಪಿಚೈ ಹಾಗೂ ತಾಯಿ ಶ್ರೀಮತಿ ಲಕ್ಷ್ಮಿ. ತಾಯಿಯವರಾದ ಶ್ರೀಮತಿ ಲಕ್ಷ್ಮಿಯವರು ಶೀಘ್ರ ಲಿಪಿಕಾರರು, ಅಂದರೆ ಸ್ಟೆನೋಗ್ರಾಫರ್ ಆಗಿ ಕಾರ್ಯನಿರ್ವಹಿಸುತ್ತಾ ಇದ್ದರು. ತಮ್ಮ ಈ ಕೆಲಸದ ಒತ್ತಡದಿಂದ ತಮ್ಮ ಸಂಸಾರಕ್ಕೆ ಸಮಯ ಕೊಡಲಾಗುತ್ತಿಲ್ಲವೆಂದು ಅರಿತ ಲಕ್ಷ್ಮಿಯವರು ಕೆಲಸಕ್ಕೆ ರಾಜೀನಾಮೆ ನೀಡಿ ಮನೆಯ ನಿರ್ವಹಣೆಯಲ್ಲಿ ನಿರತರಾದರು. ತಂದೆ ರಘುನಾಥ್ ಪಿಚೈ ರವರು ಬ್ರಿಟಿಷ್ ಸಂಘಟನೆಯಾದ GECಯಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅದಲ್ಲದೆ ಇವರದೇ ಆದ ಕೆಲವು ಸಣ್ಣ ಪುಟ್ಟ ಎಲೆಕ್ಟ್ರಿಕಲ್ ಉಪಕರಣಗಳ ತಯಾರಿಕಾ ಘಟಕಗಳು ಕೂಡ ಇದ್ದವು. ತಂದೆಯ ಈ ಕೆಲಸದಿಂದ ಪ್ರಭಾವಿತರಾದ ಪಿಚೈರವರು ಸಣ್ಣ ವಯಸ್ಸಿನಿಂದಲೇ ವಸ್ತುಗಳ ತಯಾರಿಕೆ ಹಾಗೂ ಅದರ ಕಾರ್ಯವೈಖರಿಯ ಬಗ್ಗೆ ಅಗಾಧವಾದ ಆಸಕ್ತಿ ಹೊಂದಿದ್ದರು. ಇವರು ಚಿಕ್ಕಂದಿನಿಂದಲೇ ಅತಿ ಬುದ್ಧಿವಂತರಾಗಿದ್ದರು ಹಾಗೂ ನೆನಪಿನ ಶಕ್ತಿ ಇವರಿಗೆ ದೇವರು ಕೊಟ್ಟ ವರ ಎಂದೇ ಹೇಳಲಾಗುತ್ತದೆ. ಕಾರಣ, ತಮ್ಮ ಮನೆಯಲ್ಲಿ ಒಂದು ಟೆಲಿಫೋನ್ ಇತ್ತು. ಆ ಟೆಲಿಫೋನ್ನ ಡೈರೆಕ್ಟರಿಯಲ್ಲಿರುವ ಎಲ್ಲ ನಂಬರ್ಗಳನ್ನು ನೆನಪಿನಲ್ಲಿಟ್ಟುಕೊಂಡಿದ್ದರು. ಇವರು ತಮ್ಮ ಹೈಸ್ಕೂಲ್ ಹಾಗೂ 12ನೇ ತರಗತಿಯನ್ನು ಮದ್ರಾಸಿನಲ್ಲಿ ಮುಗಿಸಿದರು. ನಂತರ IIT ಖರಗ್ಪುರಕ್ಕೆ ತೆರಳಿ ಅಲ್ಲಿ ಲೋಹಶಾಸ್ತ್ರ ಅಂದರೆ ಮೆಟಲರ್ಜಿಯಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದರು. ತದನಂತರ ಇನ್ನೂ ಓದಬೇಕು, ಇನ್ನೂ ಹೆಚ್ಚು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕು ಎಂಬ ಹಂಬಲ ಅವರನ್ನು ಅಮೆರಿಕದ ತನಕ ಕರೆದುಕೊಂಡು ಬಂದಿತು. ಅಮೆರಿಕದ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಮಟೀರಿಯಲ್ ಸೈನ್ಸ್ ವಿಭಾಗದಲ್ಲಿ MS ಮುಗಿಸಿದರು. ತಂದೆಯ ಹಾಗೆ ತಾವು ಕೂಡ ಒಂದು ವ್ಯಾಪಾರವನ್ನು ಮಾಡಬೇಕು ಎನ್ನುವ ಆಸೆ ಅವರನ್ನು MBA ಮಾಡುವಂತೆ ಪ್ರೇರೇಪಿಸಿತು. ಅಲ್ಲಿನ ಪೆನ್ಸಿಲ್ವೇನಿಯಾ ಯೂನಿವರ್ಸಿಟಿಯ ವಾರ್ಟನ್ ಸ್ಕೂಲ್ನಲ್ಲಿ MBA ಪದವಿ ಪಡೆದುಕೊಂಡರು. ಮೊದಲೇ ಹೇಳಿದ ಹಾಗೆ ಇವರು ಅತಿ ಬುದ್ಧಿವಂತ ವಿದ್ಯಾರ್ಥಿ. ಇವರ ಬುದ್ಧಿವಂತಿಕೆ, ನಾಯಕತ್ವದ ಗುಣ ಹಾಗೂ ಕಲಿಕೆಯಲ್ಲಿನ ಆಸಕ್ತಿ ಇದೆಲ್ಲದನ್ನು ಪರಿಗಣಿಸಿ ವಾರ್ಟನ್ ಸ್ಕೂಲ್ ಇವರಿಗೆ ಸೈಬಲ್ ಸ್ಕಾಲರ್ ಹಾಗೂ ಪಾಮರ್ ಸ್ಕಾಲರ್ ಎಂಬ ಬಿರುದು ಕೊಟ್ಟು ಗೌರವಿಸಿತು. ಈ ಬಿರುದನ್ನು ಕೇವಲ ಮೊದಲ 5% ವಿದ್ಯಾರ್ಥಿಗಳಿಗೆ ಮಾತ್ರವೇ ಕೊಡಲಾಗುತ್ತದೆ. ಉದಾಹರಣೆಗೆ, ಒಂದು ತರಗತಿಯಲ್ಲಿ 100 ಜನ ವಿದ್ಯಾರ್ಥಿ ಇದ್ದಾರೆ ಅಂದರೆ ಮೊದಲ 5 ವಿದ್ಯಾರ್ಥಿಗಳಿಗೆ ಮಾತ್ರ ಈ ಗೌರವವನ್ನು ಸಲ್ಲಿಸಲಾಗುತ್ತದೆ. ಹೀಗೆ ಇವರ ವಿದ್ಯಾರ್ಥಿ ಜೀವನ ಮುಗಿಯಿತು. 2015ರಲ್ಲಿ ಇವರು ಬ್ರಹ್ಮಚಾರಿ ಜೀವನದಿಂದ ವಿವಾಹ ಜೀವನಕ್ಕೆ ಕಾಲಿಟ್ಟರು. IIT ಖರಗ್ಪುರದಲ್ಲಿ ಇವರು ಇಂಜಿನಿಯರಿಂಗ್ ಮಾಡುವಾಗ ಅಲ್ಲಿ ಓದುತ್ತಿದ್ದ ಅಂಜಲಿ ಇವರ ಜೊತೆ ವಿವಾಹವಾದರು. ಇವರಿಬ್ಬರಿಗೆ ಕಾವ್ಯ ಹಾಗೂ ಕಿರಣ್ ಎನ್ನುವ ಇಬ್ಬರು ಮಕ್ಕಳಿದ್ದಾರೆ. ಓದು ಮುಗಿದ ತಕ್ಷಣ ಅವರು 2003ರಲ್ಲಿ ಅಮೆರಿಕದ ಮೆಕ್ಕಿನ್ಸಿ ಕಂಪನಿಯಲ್ಲಿ ಮ್ಯಾನೇಜ್ಮೆಂಟ್ ಅಸಿಸ್ಟೆಂಟ್ ಆಗಿ ನೇಮಕಗೊಂಡರು. 2004ರಲ್ಲಿ ಗೂಗಲ್ ಕಂಪನಿಗೆ ಪಾದಾರ್ಪಣೆ ಮಾಡಿದರು.
ಮೊದಲಿಗೆ ಅವರು ಗೂಗಲ್ ಸರ್ಚ್ ಟೂಲ್ಬಾರ್ ಮೇಲೆ ಕೆಲಸ ಮಾಡುತ್ತಿದ್ದ ಒಂದು ಸಣ್ಣ ತಂಡದೊಂದಿಗೆ ಕೆಲಸ ಆರಂಭಿಸಿದರು. ಆಗ ಚಾಲ್ತಿಯಲ್ಲಿದ್ದ ಏಕೈಕ ಸರ್ಚ್ ಇಂಜಿನ್ ಅಂದರೆ ಅದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮಾತ್ರ. ಇದರ ಮುಖಾಂತರವೇ ನಾವು ಯಾಹೂ, ಗೂಗಲ್ ಇನ್ನಿತರೆ ವೆಬ್ಸೈಟನ್ನು ಬ್ರೌಸ್ ಮಾಡಬೇಕಾಗಿತ್ತು. ಗೂಗಲ್ನ ಸರ್ಚ್ ಟೂಲ್ಬಾರ್ನಲ್ಲಿ ಕೆಲಸ ಮಾಡುತ್ತಿದ್ದ ಪಿಚೈರವರಿಗೆ ಒಂದು ಆಲೋಚನೆ ಎದುರಾಯಿತು. ಬೇರೆಯವರ ಸರ್ಚ್ ಇಂಜಿನ್ ಮುಖಾಂತರ ನಮ್ಮ ಸರ್ಚ್ ಇಂಜಿನ್ ಬ್ರೌಸ್ ಮಾಡುವ ಬದಲು ನಮ್ಮದೇ ಆದ ಸರ್ಚ್ ಇಂಜಿನನ್ನು ಯಾಕೆ ತಯಾರಿಸಬಾರದು ಎಂಬ ಆಲೋಚನೆ ತಲೆಯಲ್ಲಿ ಹರಿದಾಡಿತು. ಇದರಿಂದ ನಿದ್ರೆ ಬಾರದ ಪಿಚೈ ಈ ಆಲೋಚನೆಯನ್ನು ಆಗಿನ ಗೂಗಲ್ನ CEO ಆಗಿದ್ದ ಎರಿಕ್ ಶ್ಮಿಡ್ನ ಮುಂದೆ ಇಟ್ಟರು. ಇದು ತುಂಬ ದುಬಾರಿಯಾದ ಕೆಲಸ ಹಾಗೂ ತುಂಬ ಕಷ್ಟಕರವಾದ ಯೋಚನೆ, ಆದ್ದರಿಂದ ಇದನ್ನು ಕಾರ್ಯರೂಪಕ್ಕೆ ತರುವುದು ಕಷ್ಟಕರ ಎಂದು ಹೇಳಿ CEO ರವರು ಪಿಚೈರವರ ಆಲೋಚನೆಯನ್ನು ತಿರಸ್ಕರಿಸಿದರು. ಆದರೆ ಮನಸೋಲದ ಛಲಬಿಡದ ಪಿಚೈ ನೇರವಾಗಿ ಗೂಗಲ್ನ ಸಹ ಸಂಸ್ಥಾಪಕರ ಬಳಿ ಹೋಗಿ ತಮ್ಮ ಕನಸನ್ನು ಅವರ ಮುಂದೆ ಇಟ್ಟರು. ಇವರ ಈ ಆಲೋಚನೆಗೆ ಸಮ್ಮತಿ ನೀಡಿದ ಸಹ ಸಂಸ್ಥಾಪಕರಿಬ್ಬರು ಪಿಚೈರವರಿಗೆ ಇವರ ಕಾರ್ಯಸಾಧನೆಗೆ ಹಸಿರು ನಿಶಾನೆ ನೀಡಿದರು. ಇದರಿಂದ ಸಂತಸಗೊಂಡ ಪಿಚೈ ತನ್ನ ತಂಡದೊಂದಿಗೆ ಇದರ ಆಗುಹೋಗುಗಳನ್ನು ಚರ್ಚಿಸಿ ಅವರ ಕನಸನ್ನು ನನಸಾಗಿಸಲು ಮುಂದಾದರು. ಪಿಚೈರ ಹಗಲು ರಾತ್ರಿಯ ಪರಿಶ್ರಮದ ಫಲವಾಗಿ ಇವರ ಕನಸು ಒಂದು ದಿನ ನನಸಾಯಿತು. ತಾವು ಅಂದುಕೊಂಡ ಹಾಗೆ ಪಿಚೈರವರು ಗೂಗಲ್ನ ಹೊಸ ಸರ್ಚ್ ಇಂಜಿನ್ ಅನ್ನು ಆವಿಷ್ಕರಿಸಿದರು. ಈ ಆವಿಷ್ಕಾರಕ್ಕೆ ಗೂಗಲ್ ಕ್ರೋಮ್ ಎಂದು ನಾಮಕರಣ ಮಾಡಿದರು ಹಾಗೂ ಈ ಆವಿಷ್ಕಾರವನ್ನು 2008ರಲ್ಲಿ ಗೂಗಲ್ ಇಡೀ ಪ್ರಪಂಚಕ್ಕೆ ಪರಿಚಯಿಸಿತು. ಪಿಚೈರವರ ಈ ಸಾಧನೆಯನ್ನು ಮೆಚ್ಚಿ ಗೂಗಲ್ ಕಂಪನಿಯು 2015ರಲ್ಲಿ ಪಿಚೈರನ್ನು ಗೂಗಲ್ನ ನೂತನ CEO ಆಗಿ ನೇಮಕ ಮಾಡಿತು. ಅಂದಿನಿಂದ ಇಂದಿನವರೆಗೂ ಪಿಚೈರವರು ಗೂಗಲ್ನ CEO ಆಗಿ ಅತ್ಯುತ್ತಮ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಇವರಿಗೆ ಫೇಸ್ಬುಕ್, ಟ್ವಿಟರ್ನಂತಹ ಕಂಪನಿಯಿಂದ ಉತ್ತಮ ವೇತನದೊಂದಿಗೆ ಆಹ್ವಾನ ನೀಡಿದರು. ಆದರೆ ಪಿಚೈರವರು ಇದನ್ನು ಸಂತೋಷದಿಂದ ತಿರಸ್ಕರಿಸಿದರು. ಇದು ಇವರಿಗೆ ಗೂಗಲ್ ಮೇಲೆ ಇರುವ ಪ್ರೀತಿ, ಗೌರವ ಸೂಚಿಸುತ್ತದೆ. ಗೂಗಲ್ನ ಸಾರಿಗೆ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ಹಾಗೂ ಇನ್ನಿತರ ಕಾರ್ಯಗಳನ್ನು ನಿಭಾಯಿಸಲು ಹಾಗೂ ಸುಧಾರಿಸಲು ಗೂಗಲ್ 2015ರಲ್ಲಿ ಆಲ್ಫಾಬೆಟ್ ಎನ್ನುವ ತನ್ನ ಮಾತೃ ಸಂಸ್ಥೆಯನ್ನು ಸ್ಥಾಪನೆ ಮಾಡಿತು. 2019ರಲ್ಲಿ ಪಿಚೈರನ್ನು ಈ ಕಂಪನಿಗೂ ಕೂಡ CEO ಆಗಿ ನೇಮಕ ಮಾಡಿತು. ಈಗ ಪಿಚೈರವರು Google Drive, Google Photos, Gmail, Google Map, Android ಹಾಗೂ ಇನ್ನಿತರ ಅಪ್ಲಿಕೇಶನ್ಗಳ ಮೇಲೆ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆಂಡ್ರಾಯ್ಡ್ ಫೋನ್ನ ಬಳಕೆ ಹೆಚ್ಚಾಗುತ್ತಿದೆ. ಎಲ್ಲ ಪೀಳಿಗೆಯ ಜನರು ಇದರ ಸದುಪಯೋಗ ಪಡೆಯುತ್ತಿದ್ದಾರೆ. ಮೊದಲಿಗಿಂತ ಈಗ ಆಂಡ್ರಾಯ್ಡ್ನಲ್ಲಿರುವ ಸೌಲಭ್ಯ ಅಧಿಕವಾಗಿದೆ ಹಾಗೂ ದಿನೇ ದಿನೇ ಮನುಷ್ಯನ ಕೆಲಸ ಸುಲಭವಾಗುತ್ತಾ ಬರುತ್ತಿದೆ.
ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಭಾರತದ ಹೆಮ್ಮೆಯ ಸುಂದರ್ ಪಿಚೈರವರು. ಭಾರತ ಮೂಲದ ವಿದೇಶಿ ನಾಗರಿಕನಾಗಿ ಭಾರತದ ಹೆಸರನ್ನು ಪ್ರಪಂಚದ ಮುಂದೆ ಎತ್ತಿ ಹಿಡಿದ ಇವರ ಈ ಕಾರ್ಯ ಸಾಧನೆಯನ್ನು ಮೆಚ್ಚಿ ಭಾರತ ಸರ್ಕಾರವು 2022ರಲ್ಲಿ ಇವರಿಗೆ ವ್ಯಾಪಾರ ಮತ್ತು ಉದ್ಯಮ ವಿಭಾಗದಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಈ ಪ್ರಶಸ್ತಿಯು ಭಾರತದ ಮೂರನೇ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಅದಲ್ಲದೆ ಟೈಮ್ಸ್ ಮ್ಯಾಗಝಿನ್ ರವರು 2016 ಮತ್ತು 2020ರಲ್ಲಿ 100 ಪ್ರಭಾವಶಾಲಿ ವ್ಯಕ್ತಿಗಳ ಪಟ್ಟಿ ಬಿಡುಗಡೆ ಮಾಡಿತು. ಈ ಪಟ್ಟಿಯಲ್ಲಿ ಸುಂದರ್ ಪಿಚೈರವರ ಹೆಸರು ಕೂಡ ಸೇರಿದೆ. 2021ರಲ್ಲಿ ಏಷ್ಯಾ ಸೊಸೈಟಿ ಪಿಚೈರವರಿಗೆ ಏಷ್ಯಾ ಗೇಮ್ ಚೇಂಜರ್ ಎನ್ನುವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. 2024ರಲ್ಲಿ ಟೈಮ್ಸ್ನ 100 AI ಪಟ್ಟಿಯಲ್ಲಿ ಇವರ ಹೆಸರು ಸೇರ್ಪಡೆಯಾಯಿತು. ಹೀಗೆ ಇವರ ಸಾಧನೆ ಹಲವಾರು ಹಾಗೂ ಆ ಸಾಧನೆಗಳಿಗೆ ದೊರೆತ ಪುರಸ್ಕಾರಗಳು ಹಲವಾರು. ನಿರಂತರ ಪರಿಶ್ರಮದಿಂದ ಯಾರು ಯಾವ ಎತ್ತರಕ್ಕೆ ಬೇಕಾದರೂ ಬೆಳೆಯಬಹುದು ಎನ್ನುವುದಕ್ಕೆ ಪಿಚೈರವರು ಉತ್ತಮ ಉದಾಹರಣೆ. ಹೀಗೆ ಪ್ರಪಂಚವನ್ನೇ ತನ್ನೆಡೆಗೆ ಸೆಳೆದು ಭಾರತದ ಗೌರವವನ್ನು ಗಗನಕ್ಕೇರಿಸಿದ ನಮ್ಮ ಹೆಮ್ಮೆಯ ಭಾರತೀಯ ಸುಂದರ್ ಪಿಚೈರವರ ಈ ಯಶಸ್ಸನ್ನು ವಿದ್ಯಾರ್ಥಿಗಳು, ಉದ್ಯಮಿಗಳು ಹಾಗೂ ಇನ್ನಿತರೆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ಆದರ್ಶವಾಗಿಟ್ಟುಕೊಂಡು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬುದು ನಮ್ಮ ಆಶಯ. ನಮಗೆ ಗೊತ್ತೋ ಗೊತ್ತಿಲ್ಲದೆ ದಿನನಿತ್ಯದಲ್ಲಿ ಪಿಚೈರವರ ಆವಿಷ್ಕಾರಗಳನ್ನು ಉಪಯೋಗಿಸುತ್ತಾ ಇದ್ದೇವೆ. ಉದಾಹರಣೆಗೆ ಆಂಡ್ರಾಯ್ಡ್ ಫೋನ್ಸ್. ನಾವು ಒಂದು ಮೊಬೈಲನ್ನು ಉಪಯೋಗಿಸಿ ಕಾರಣಾಂತರಗಳಿಂದ ಅದನ್ನು ಬದಲಾಯಿಸಬೇಕಾಗುತ್ತದೆ. ಆಗ ಅದರಲ್ಲಿರುವ ಡೇಟಾಗಳನ್ನು ಅಳಿಸಿ ಬೇರೆಯವರಿಗೆ ಹಸ್ತಾಂತರಿಸಬೇಕಾಗುತ್ತದೆ. ಹೀಗೆ ಹಸ್ತಾಂತರಿಸುವ ಮುನ್ನ ಆ ಡೇಟಾಗಳನ್ನು ಬೇರೆ ಕಡೆ ಶೇಖರಿಸಿ ನಂತರವೇ ಬೇರೆಯವರಿಗೆ ಕೊಡಬೇಕಾಗುತ್ತದೆ. ಈ ಡೇಟಾಗಳನ್ನು pen drive, laptop, desktop, CD, DVD ಇನ್ನೂ ಮುಂತಾದ ಉಪಕರಣಗಳಲ್ಲಿ ಶೇಖರಿಸಬಹುದು. ಇದಲ್ಲದೆ ನಮ್ಮ ಎಲ್ಲ ಡೇಟಾಗಳನ್ನು ಗೂಗಲ್ ಡ್ರೈವ್ನಲ್ಲಿ ಕೂಡ ಶೇಖರಿಸಬಹುದು. ಗೂಗಲ್ ಡ್ರೈವ್ಗೂ ಹಾಗೂ ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಇನ್ನಿತರ ಉಪಕರಣಗಳಿಗೂ ಇರುವ ವ್ಯತ್ಯಾಸವೇನೆಂದರೆ, ಲ್ಯಾಪ್ಟಾಪ್ ಹಾಳಾಗಬಹುದು, ಡೆಸ್ಕ್ಟಾಪ್ ಹಾಳಾಗಬಹುದು, ಪೆನ್ ಡ್ರೈವ್ ಹಾಳಾಗಬಹುದು. ಆದರೆ ಗೂಗಲ್ ಡ್ರೈವ್ನಲ್ಲಿ ಶೇಖರಿಸಿರುವ ಎಲ್ಲ ಡೇಟಾಗಳು ನಾವು ಯಾವಾಗ ಬೇಕಾದರೂ ನಾವು ಹಿಂಪಡೆಯಬಹುದು. ಹಾಗೆ ನಾವು ಮೊಬೈಲ್ನಲ್ಲಿ ತೆಗೆದ ಫೋಟೋಸ್ ಗೂಗಲ್ ಫೋಟೋಸ್ನಲ್ಲಿ ಸ್ಟೋರ್ ಮಾಡಬಹುದು. ಹಿಂದೆ ಹೇಳಿದ ಹಾಗೆ ಎಲ್ಲ ಪೀಳಿಗೆಯವರು ಆಂಡ್ರಾಯ್ಡ್ ಫೋನ್ನ ಬಳಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆಂಡ್ರಾಯ್ಡ್ನಲ್ಲಿ ಉತ್ತಮವಾದ AI ಆಧಾರಿತ ಅಪ್ಡೇಟ್ಸ್ಗಳು ಬರುತ್ತಿದೆ. ಉದಾಹರಣೆಗೆ ನಾವು ಎಲ್ಲರೂ ವಾಟ್ಸಪ್ನ ಯೂಸ್ ಮಾಡ್ತೀವಿ. ವಾಟ್ಸಪ್ನಲ್ಲಿ ನಮಗೆ ಯಾವುದಾದರೂ ಒಂದು ಮೆಸೇಜ್ ಬಂದರೆ ಆ ಮೆಸೇಜ್ಗೆ ನಾವೇ ರಿಪ್ಲೈ ಮಾಡಬೇಕಾಗಿತ್ತು. ಆದರೆ ಈಗ ಯಾವುದಾದರೂ ಒಂದು ಮೆಸೇಜ್ ಬಂದರೆ ನಮಗೆ ಅಲ್ಲೇ ಕೆಳಗೆ ಸಜೆಷನ್ಸ್ ಸಿಗುತ್ತದೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಹ್ಯಾಪಿ ಬರ್ತ್ಡೇ ಅಂತ ಏನಾರು ಮೆಸೇಜ್ ಹಾಕಿದರೆ ಕೆಳಗಡೆ thank you. So ಇವೆಲ್ಲ AI ಆಧಾರಿತ ಅಪ್ಡೇಟ್ಸ್ಗಳು. ಸೊ ಇದರಿಂದ ಇವಾಗ ಯಾವುದೇ ಕೆಲಸ ಮಾಡುವುದು ಕಷ್ಟಕರವಲ್ಲ. 2025ರಲ್ಲಿ ಇನ್ನೂ ಅನೇಕ AI ಆಧಾರಿತ ಕಾರ್ಯಗಳನ್ನು ಮಾಡುವ ಆಶಯವನ್ನು ಪಿಚೈರವರು ಹೊಂದಿದ್ದಾರೆ. ಇವರ ಈ ಯೋಜನೆ ಆದಷ್ಟು ಬೇಗ ಪೂರ್ಣವಾಗಲಿ ಹಾಗೂ ಪ್ರಪಂಚವನ್ನು ತಲುಪಲಿ ಎಂದು ನಮ್ಮ ಆಶಯವಾಗಿದೆ. ಸುಂದರ್ ಪಿಚೈ ರವರ ಬಗ್ಗೆ ಆಕಾಶವಾಣಿ ಭದ್ರಾವತಿಯಲ್ಲಿ ಮಾತನಾಡುವ ಭಾಗ್ಯ ಕಲ್ಪಿಸಿಕೊಟ್ಟ ಆಕಾಶವಾಣಿ ಭದ್ರಾವತಿ ಇವರಿಗೂ, ನಮ್ಮ ಹೆಮ್ಮೆಯ PES ಸಂಸ್ಥೆಗೂ ಹಾಗೂ ಎಲ್ಲ ಆಕಾಶವಾಣಿ ಕೇಳುಗರಿಗೂ ವಂದಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.
ಯಶಸ್ಸಿನ ಸಂಹಿತೆ: ಸುಂದರ್ ಪಿಚೈ ಅವರ ಪಯಣ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ ಪ್ಯಾಸಿಟಿಮ್ನ ಮೆಕ್ಯಾನಿಕಲ್ ಇಂಜಿನಿಯರ್ ವಿಭಾಗದ ಪ್ರಾಧ್ಯಾಪಕರಾದ ಮಧುಕುಮಾರ್ ಎನ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.